ಕಂಡಕ್ಟರ್ ಓಡಿಸಿದಂತಹ ಸರ್ಕಾರಿ ಬಸ್ ಪಲ್ಟಿಯಾಗಿದೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ಸದ್ಯ ಪ್ರಯಾಣಿಕರು ಪಾರಾಗಿದ್ದಾರೆ. ಚಾಮರಾಜನಗರ ಜಿಲ್ಲೆ ಹನೂರಿನ ಒಡೆಯರಪಾಳ್ಯದಲ್ಲಿ ನಡೆದಿರುವಂತಹ ಘಟನೆ ಇದು. 30 ಪ್ರಯಾಣಿಕರಲ್ಲಿ ಶಿಕ್ಷಕರೇ ಹೆಚ್ಚಾಗಿದ್ರು ಅನ್ನುವಂಥ ಮಾಹಿತಿ ಇದೆ. ಸದ್ಯ ಅದೃಷ್ಟವಶಾತ್ ಎಲ್ಲರೂ ಕೂಡ ಬಚಾವಾಗಿದ್ದಾರೆ. 30 ಪ್ರಯಾಣಿಕರಲ್ಲಿ ಶಿಕ್ಷಕರೇ ಹೆಚ್ಚು, ಯಾವುದೇ ರೀತಿ ಅನಾಹುತ ಆಗಿಲ್ಲ. ನಿಜಕ್ಕೂ ಕೂಡ ಅದೃಷ್ಟ ಅದು. 7 ಮಂದಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ, ಎಲ್ಲರೂ ಕೂಡ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಲೋಕನಹಳ್ಳಿ ಮಾರ್ಗವಾಗಿ ಒಡೆಯರಪಾಳ್ಯಕ್ಕೆ ಈ ಬಸ್ ತೆರಳ್ತಾ ಇರತ್ತೆ. ನಿಯಂತ್ರಣ ತಪ್ಪಿ ಆನೆ ಕಾರಿಡಾರ್ ರಸ್ತೆಗೆ ಇಳಿದು ಈ ಅವಘಡ ಸಂಭವಿಸಿದೆ. ಸ್ಥಳೀಯರಿಂದ ಬಸ್ನಲ್ಲಿದ್ದವರ ರಕ್ಷಣೆಯಾಗಿದೆ. ಹನೂರು ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಕೆಲವು ಪ್ರಯಾಣಿಕರಿಗೆ ಮೂಳೆ ಹಾಗೂ ಹೊಟ್ಟೆಯ ಒಳಭಾಗದಲ್ಲಿ ಕೊಂಚ ನೋವು ಕಂಡು ಬಂದಿದೆ ಅನ್ನುವಂಥ ಮಾಹಿತಿ ಇದೆ. ಬಟ್ ಇದು ಬಸ್ ಚಾಲನೆ ಮಾಡಿದ್ದು ಯಾರು ಅಂತ ನೋಡೋದಾದರೆ ಕಂಡಕ್ಟರ್. ಕಂಡಕ್ಟರ್ ಯಾಕೆ ಚಾಲನೆ ಮಾಡಿದ್ರು ಅನ್ನೋದು ಮೊದಲ ಪ್ರಶ್ನೆ. ಡ್ರೈವರ್ ಏನು ಮಾಡ್ತಾ ಇದ್ರು ಹಾಗಾದರೆ, ಅದರ ಚಾಲಕರು, ಬಸ್ ಚಾಲಕರು ಏನು ಮಾಡ್ತಾ ಇದ್ರು ಅನ್ನೋದು ಎರಡನೇ ಪ್ರಶ್ನೆ. ಇದೆಲ್ಲದರ ನಡುವೆ ಸದ್ಯ ಅದೃಷ್ಟ, ಬಸ್ ಈ ಮಟ್ಟಕ್ಕೆ ಪಲ್ಟಿಯಾಗಿದ್ರೂ ಕೂಡ ಎಲ್ಲರೂ ಬಚಾವಾಗಿದ್ದಾರೆ. ಶಿಕ್ಷಕರು ಅಂದಾಜು 30 ಮಂದಿ ಇದ್ದರು ಈ ಬಸ್ನಲ್ಲಿ ಅನ್ನುವಂಥ ಮಾಹಿತಿ ಇದೆ. 7 ಮಂದಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದಾವೆ. ಸಣ್ಣ ಪುಟ್ಟ ಮೂಳೆಯಲ್ಲಿ ನೋವು, ಹೊಟ್ಟೆ ಭಾಗದಲ್ಲಿ ನೋವು ಕಾಣಿಸ್ಕೊಂಡಿದೆ. ಅವರಿಗೆ ಪ್ರಾಥಮಿಕ ಹಂತದಲ್ಲಿ ಚಿಕಿತ್ಸೆಯನ್ನು ಕೊಡಿಸಲಾಗಿರುತ್ತೆ. ನಿಯಂತ್ರಣ ತಪ್ಪಿದ ಪರಿಣಾಮ ಆಗಿರುವಂತಹ ಅವಘಡ ಇದು.
ಬಸ್ಸು ಏನು ಅದು ಬಸ್ಸು ಡಕೋಟಾ ಬಸ್ಸು ಅದು ಸರಿ ಇಲ್ಲ. ಜೊತೆಗೆ ಬಸ್ಸು ಡೈವರ್ ಮತ್ತು ಓಡಿಸೋದು ಬದಲು ಕಂಡಕ್ಟ್ರ್ ಓಡಿಸಿ ಒಂದು 30-35 ಜನರು ಬರ್ತಿದ್ದಂಥ ಒಂದು KRTC bus ಈಗ ಪಲ್ಟಿಯಾಗಿ ಅದು ಸುಮಾರು ಒಂದು 3-4 ಜನಕ್ಕೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಉಳಿದವರು ಪಾಪ ಒಳ ಒಳ ಏಟಾಗಿದೆ. ಎಲ್ಲ ಟೀಚರ್ಸ್ಗಳು ಶಾಲೆಗೆ ಹೋಗ್ತಾ ಇದ್ದಿದ್ದವರು, ಶಾಲೆಗೆ ಪಾಠ ಮಾಡಲು ಹೋಗ್ತಕ್ಕಂಥ ಜಾಸ್ತಿ ಲೇಡೀಸೇ ಇರ್ತಕ್ಕಂಥ ಬಸ್ಸು. ಅದು ಏನಾಗಿದೆ ಅಂತಂದರೆ ಡ್ರೈವರು ಚಾಲನೆ ಮಾಡಬೇಕಾಗಿತ್ತು, ಕಂಡಕ್ಟರ್ ಹತ್ರ ಗಾಡಿನ ಕೊಟ್ಟು ಈ ಒಂದು ಅನಾಹುತಕ್ಕೆ ಕಾರಣ ಅವರೇ. ಅವರಿಬ್ಬರ ವಿರುದ್ಧವೇ ಅವ್ರನ್ನ ತಕ್ಷಣದಲ್ಲೇ ಅಮಾನತು ಮಾಡಿ ಈ ನಮ್ಮ ಭಾಗದಲ್ಲಿ ಗುಡ್ಡಗಾಡು ಪ್ರದೇಶ ಇರೋದ್ರಿಂದ ಒಳ್ಳೆ ಚೆನ್ನಾಗಿರೋ ಬಸ್ಗಳು ಬಿಡಬೇಕು. ಜೊತೆಗೆ ಈ ಮುಂದಿನ ದಿನದಲ್ಲಿ ಇದೇ ಥರ ಅನಾಹುತ ಸಂಭಾವನೆ ಆಗಬಾರ್ದು. ಯಾಕಂದರೆ ಈ ಥರ ಘಟನೆ ಈಗ ಒಂದು ವರ್ಷದ ಮುಂಚೆನೇ ಈ ಥರದೊಂದು ಘಟನೆ ನಡೆದು ಸುಮಾರು 5 ರಿಂದ 6 ಜನರು ಮೃತಪಟ್ಟಿದ್ದಾರೆ. ಅದೇ ಥರ ಈ ಥರ ಘಟನೆಗಳಾಗಬಾರ್ದು. ಅವರಿಬ್ಬರನ್ನು ಸಹ ಅಮಾನತು ಮಾಡಿ ಈ ಭಾಗದಲ್ಲಿ ಒಳ್ಳೆ ಚೆನ್ನಾಗಿರೋ ಬಸ್ ಬಿಡಬೇಕು ಅಂತ ನಾನು ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ತಾಯಿದ್ದೀನಿ.
ನೋಡೋಣ, ಇನ್ಯಾರಿದ್ದಾರೆ ಒಳಗಡೆ?
ದೃಶ್ಯದಲ್ಲಿ ಇದೀಗ ನೀವು ನೋಡ್ತಾ ಇದ್ರಿ, ಲೊಕ್ಕನಹಳ್ಳಿ ಮಾರ್ಗವಾಗಿ ಒಡೆಯರ ಪಾಳ್ಯಕ್ಕೆ ತೆರಳ್ತಾ ಇದ್ದ ಬಸ್ನಲ್ಲಿ ಈ ರೀತಿ ಅವಘಡ ಸಂಭವಿಸಿದೆ. ಬಸ್ ಆನೆ ಕಾರಿಡಾರ್ಗೆ ನುಗ್ಗಿದ ಪರಿಣಾಮ ಬಸ್ಸೇ ಪಲ್ಟಿ ಆಗಿಬಿಟ್ಟಿದೆ. ಈ ಬಸ್ಸನ್ನು ಚಾಲನೆ ಮಾಡ್ತಿದ್ದು ಯಾರು ಅಂತ ನೋಡೋದಾದರೆ ಬಸ್ ಚಾಲಕ ಅಲ್ಲ, ಕಂಡಕ್ಟರ್ ಚಾಲನೆಯನ್ನು ಮಾಡ್ತಾ ಇದ್ದಿದ್ದು. ಯಾವ ಕಾರಣಕ್ಕೆ ಅನ್ನೋದ್ರ ಬಗ್ಗೆ ನಾವು ಇನ್ನಷ್ಟೇ ಮಾಹಿತಿಯನ್ನು ಕಲೆ ಹಾಕಬೇಕು. ಇದೆಲ್ಲದರ ನಡುವೆ 30 ಮಂದಿ ಶಿಕ್ಷಕರ ಬಸ್ನಲ್ಲಿರ್ತಾರೆ. ಸದ್ಯ ಪ್ರಾಣಾಪಾಯದಿಂದ ಬಚಾವಾಗಿದ್ದಾರೆ. ಕಾರಣ ಬಸ್ ಪಲ್ಟಿಯಾಗಿರೋದು ನೋಡಿದ್ರೆ ನಿಜಕ್ಕೂ ಕೂಡ ಆಶ್ಚರ್ಯ ಆಗುತ್ತೆ. ಸದ್ಯ ಸಣ್ಣ ಪುಟ್ಟ ಗಾಯಗಳಾಗಿದ್ದಾವೆ, ಅವರಿಗೆ ಸೂಕ್ತ ರೀತಿಯ ಚಿಕಿತ್ಸೆಯನ್ನು ಒದಗಿಸಲಾಗಿದೆ. ಅಲ್ಲೊಬ್ರು ಮಾತಾಡಿದ್ದನ್ನು ಕೂಡ ನೀವು ಗಮನಿಸ್ತಾ ಇದ್ರಿ, ಬಸ್ ಡಕೋಟಾ ಬಸ್ ಅಂತ ಕೂಡ ಹೇಳ್ತಾ ಇದ್ರು. ನೋಡಿ, ಬಸ್ನಲ್ಲಿ ಉಚಿತ ಪ್ರಯಾಣ ಮಾತ್ರ ಅಲ್ಲ, ಸುಸಜ್ಜಿತವಾದಂಥ ಬಸ್ಸನ್ನು ಕೊಡೋದು ಕೂಡ ಸರ್ಕಾರದ ಜವಾಬ್ದಾರಿ. ಆ ನಿಟ್ಟಿನಲ್ಲಿ ಗ್ರಾಮೀಣ ಭಾಗದಲ್ಲಿ ವಿಶೇಷವಾಗಿ ಬೆಂಗಳೂರು ಅಂದಾಗ ಒಂದಷ್ಟು ಪ್ರಯತ್ನವನ್ನು ಸಹಜವಾಗಿ ಸಾರಿಗೆ ಇಲಾಖೆ ಮಾಡ್ತಾನೆ ಇರುತ್ತೆ. ಆದರೆ ಗ್ರಾಮೀಣ ಭಾಗದಲ್ಲಿ ಮತ್ತು ಜಿಲ್ಲಾ ವ್ಯಾಪ್ತಿ ಅಂತ ಸಂದರ್ಭದಲ್ಲಿ ಉತ್ತಮವಾದಂತಹ ಒಳ್ಳೆ ಕಂಡೀಷನಲ್ಲಿರುವಂತಹ ಬಸ್ಗಳನ್ನು ಬಿಟ್ಟರೆ ಇಂಥ ಅನಾಹುತಗಳು ಸಂಭವಿಸೋದಿಲ್ಲ. ಸೊ ಆ ನಿಟ್ಟಿನಲ್ಲಿ ಸಾರಿಗೆ ಇಲಾಖೆ ಕೂಡ ಗಮನ ಹರಿಸಬೇಕಾಗತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.